ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿ ಕ್ರಿಸ್‌ಮಸ್ ಹಬ್ಬದ ಸಂಭ್ರಮ ಒಂದು ಕಳೆಕಟ್ಟಿರುವಂತಹದ್ದು. ಇನ್ನ ಕ್ರೈಸ್ತ ಬಾಂಧವರು ನಗರ ಸೇರಿದಂತೆ ತಾಲೂಕಿನ ವಿವಿಧೆಡೆಯ ಯೇಸು ಕ್ರಿಸ್ತನ ಜನ್ಮದಿನ ಕ್ರಿಸ್‌ಮಸ್ ಹಬ್ಬವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿದ್ರು. ಬೆಳಿಗ್ಗೆಯಿಂದಲೇ ಚರ್ಚ್ಗಳಿಗೆ ಕುಟುಂಬ ಸಮೇತ ತೆರಳ್ತಾ ಇದ್ದಾರೆ. ಇನ್ನ ಕ್ರೈಸ್ತರು ಯೇಸು ಕ್ರಿಸ್ತನ ಶಿಲುಬೆ ಮುಂದೆ ನಿಂತು ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಧರ್ಮಾಧ್ಯಕ್ಷರ ಸಮ್ಮುಖದಲ್ಲಿ ಸಾಮೂಹಿಕ ಪ್ರಾರ್ಥನೆ ಕೂಡ ಸಲ್ಲಿಸಲಾಯಿತು. ರಾತ್ರಿಯೇ ನಗರದ ಕೋಲಾರ ರಸ್ತೆ, ಶಿಡ್ಲಘಟ್ಟ ರಸ್ತೆ, ಗಾಂಧಿನಗರ, ಕರಿಯಪಲ್ಲಿ ಬಳಿ ಇರುವಂತಹ ಚರ್ಚ್ಗಳಲ್ಲಿ ಕಣ್ಮನ ಸೆಳೆಯುವ ಗೋದಲಿಯ ದೀಪಾಲಂಕಾರ ವೀಕ್ಷಿಸಲು ಜನರು ಆಗಮಿಸ್ತಾ ಇದ್ದು ಕಂಡುಬಂತು. ಪುಟಾಣಿ ಮಕ್ಕಳು, ಯುವಕ ಯುವತಿಯರು ಹೊಸ ಬಟ್ಟೆ ಧರಿಸಿ ನಗರದ ಚರ್ಚ್ಗಳಿಗೆ ಆಗಮಿಸಿದ್ರು. ಸಂಜೆ ನಗರದ ಪ್ರಧಾನ ಚರ್ಚ್ನಲ್ಲಿ ಸೌಹಾರ್ದ ಮಿಲನ ಮತ್ತು ಜಾನಪದ ನೃತ್ಯ ಕಾರ್ಯಕ್ರಮ ನಡೆಯಿತು. ಇನ್ನು ಪ್ರಧಾನ ಚರ್ಚ್ ಆವರಣದಲ್ಲಿ ನಿರ್ಮಿಸಿರುವ ಬಾಲ ಯೇಸುವಿನ ಜನ್ಮ ವೃತ್ತಾಂತ ಸಾರುವ ಗೋದಲಿ ಎಲ್ಲರ ಗಮನ ಸೆಳೆಯಿತು. ಕ್ರೈಸ್ತರ ಮನೆ ಮನೆಗಳಲ್ಲಿ ಬಾಲ ಯೇಸುವಿನ ಜನ್ಮ ವೃತ್ತಾಂತ ಸಾರುವ ಗೋದಲಿ ನಿರ್ಮಿಸಿ ವಿದ್ಯುತ್ ದೀಪಾಲಂಕಾರ ಮಾಡಿದ್ರು. ಪ್ರತಿ ಮನೆಯಲ್ಲೂ ಹಬ್ಬದ ಸಂಭ್ರಮ ತುಂಬಿಕೊಳ್ಳಿತು.
ನಾವು ಸಭೆಯಾಗಿ ಎಲ್ಲರೂ ಕ್ರಿಸ್‌ಮಸ್ ಹಬ್ಬವನ್ನು ನಾವು ಆಚರಿಸಿದ್ದೇವೆ. ನಮ್ಮ ಸಭೆಯಲ್ಲಿ ಇವತ್ತು ತುಂಬ ಅದ್ಭುತವಾದ ರೀತಿಯಲ್ಲಿ ಕ್ರಿಸ್‌ಮಸ್ ಕಾರ್ಯಕ್ರಮ ಮತ್ತು ದೇವರನ್ನು ಆರಾಧಿಸುವುದು. ಮೊದಲು ನಾವು ಆರಾಧನೆ ಮಾಡ್ತೀವಿ ಯೇಸು ಸ್ವಾಮಿಯನ್ನು. ಯಾಕಂದರೆ ಈ ಲೋಕದ ರಕ್ಷಣೆಗಾಗಿ, ಮಾನವನ ಪಾಪ ಪರಿಹಾರಕ್ಕೋಸ್ಕರ ರಾಜ ರಾಜನಾಗಿರುವಂಥ ಯೇಸು ಸ್ವಾಮಿ ಬಡವನಾಗಿ ಗೋದಲಿಯಲ್ಲಿ ಜನಿಸಿ ಬಂದ ದಿನ ಅಂತ ಈ ದಿನ ಪ್ರಪಂಚವೆಲ್ಲ ಆಚರಿಸ್ತಾರೆ. ಆ ಧರ್ಮ ಈ ಧರ್ಮ ಅನ್ನೋದಕ್ಕಿಂತ ಎಲ್ಲರೂ ಕೂಡ ಆಚರಿಸ್ತಾರೆ. ಅದೇ ರೀತಿ ನಾವು ಕೂಡ ಇವತ್ತು ಯೇಸು ಸ್ವಾಮಿಯನ್ನ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೊಂದುವರೆ ತನಕ ಆರಾಧನೆ ನಡೀತದೆ. ಆರಾಧನೆ ಆದಮೇಲೆ ಕ್ರಿಸ್‌ಮಸ್ ಕಾರ್ಯಕ್ರಮಗಳು ನಡೀತದೆ. ಒಂದು ಉದ್ದೇಶ ಇದು ಒಬ್ರಿಗಾಗಿ ಅಲ್ಲ, ಕ್ರೈಸ್ತ ಧರ್ಮಕ್ಕಾಗಿ ಅಲ್ಲ ಈ ಹಬ್ಬ. ಪ್ರತಿಯೊಬ್ಬರು ಇದನ್ನು ಆಚರಿಸ್ತಾರೆ. ಕಾರಣ ಅಂದರೆ ಯೇಸು ಸ್ವಾಮಿಯ ಜನನ ಅದು ಅಷ್ಟು ಅದ್ಭುತವಾದದ್ದು. ಎಲ್ಲರೂ ನಮ್ಮ ಉದ್ದೇಶ ಯೇಸು ಸ್ವಾಮಿ ನಮ್ಗೆ ಹೇಳ್ಕೊಟ್ಟಿರೋದಂದ್ರೆ ನಿನ್ನಂತೆ ನಿನ್ನ ನೆರೆಯವನನ್ನ ಪ್ರೀತಿ ಮಾಡು ಅಂತ. ಅದಕ್ಕೋಸ್ಕರವಾಗಿ ನಾವೇನು ಮಾಡ್ತೀವಿ, ಹಬ್ಬದ ದಿನ ಅನೇಕ ಹಿಂದೂಗಳಾಗಿರ್ಬೋದು, ಮುಸಲ್ಮಾನ್ ಅವರಾಗಿರ್ಬೋದು, ಯಾರು ಬಂದರೂ ಕೂಡ ನಾವು ಪ್ರೀತಿಯಿಂದ ಅವ್ರನ್ನ ಸ್ವಾಗತ ಮಾಡಿ ಅವರಿಗೆ ನಮ್ಮ ಸತ್ಕಾರ್ಯವನ್ನು ನಾವು ಮಾಡ್ತೇವೆ. ಮತ್ತು ಈ ರೀತಿಯಾಗಿ ಅದು ನಾವು ಈ ಹಬ್ಬವನ್ನು ಆಚರಿಸ್ತೇವೆ. ಮತ್ತು ಬೆಳಗ್ಗೆಯಿಂದ ಒಂದು ಹನ್ನೊಂದು ಗಂಟೆಯಿಂದ.